ಕಣಕಣದಲ್ಲಿಯೂ ಮೋದಿಜಿ ಬಿಜೆಪಿಯ ಹಿಂದುತ್ವವೇ ಇದೆ ಎಂದು ಮಾಜಿ ಮುಖ್ಯಮಂತ್ರಿ KS Eshwarappa ಹೇಳಿದ್ದಾರೆ. ಗುಳುಗುಳಿ ಶಂಕರಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುವ ಮೂಲಕ ಚುನಾವಣಾ ಪ್ರಚಾರದ ಕುರಿತು ಕಾರ್ಯಕರ್ತ ಅಭಿಮಾನಿಗಳನ್ನ ಭೇಟಿ ಮಾಡಲು ರಿಪ್ಪನ್ಪೇಟೆಗೆ ಆಗಮಿಸಿದ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa ಅಧಿಕಾರಕ್ಕಾಗಿ ಪಕ್ಷ ತೊರೆದು ಹೋದ ವ್ಯಕ್ತಿ. ಆದರೆ ನನಗೆ ಪಕ್ಷವೇ ಹೆತ್ತ ತಾಯಿಯಂತೆ. ನಾನು ಪಕ್ಷವನ್ನ ತೊರೆಯೋದಿಲ್ಲ ಎಂದು ಹೇಳಿ ಆಯನೂರ್ ಮಂಜುನಾಥ್ ಹಾಗೂ ಆರ್ ಕೆ ಸಿದ್ದರಾಮಣ್ಣನವರ ಚಿಲ್ಲರೆ ಪ್ರಶ್ನೆಗಳಿಗೆ ಉತ್ತರಿಸುವ ಗೋಜಿಗೆ ಹೋಗೋದಿಲ್ಲ ಎಂದರು. ನಾನು ಪಕ್ಷದಲ್ಲಿ ಹಿರಿಯ ರಾಜಕಾರಣಿಯಾಗಿದ್ದು ಕೆಳ ಹಂತದ ಎಲ್ಲಾ ಕಾರ್ಯಕರ್ತರ ಸಂಪರ್ಕವೂ ನನಗಿದೆ. ಈಗಾಗಲೇ ಆಂತರಿಕವಾಗಿ ನನಗೆ ಬೆಂಬಲಿಸ್ತಾ ಇದ್ದು, ಚುನಾವಣಾ ಪ್ರಕ್ರಿಯೆ ನಂತರದಲ್ಲಿ ಬಹಿರಂಗವಾಗಿ ಬಿಜೆಪಿಯಿಂದ ಬಂಡಾಯವೆದ್ದು ನನ್ನೊಂದಿಗೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದರು.
ನಾನಿನ್ನು ಹೋಗಿ ಜನಗಳ ಅಪ್ರೋಚ್ ಮಾಡೋಕ್ಕಿಂತ ಮುಂಚೆನೆ ಅವ್ರುಗಳೇ ಚರ್ಚೆ ಮಾಡಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ನಾನು ಯಾರು ಇನ್ನೂ ಅಪ್ರೋಚ್ ಮಾಡೋಕ್ಕಾಗಿಲ್ಲ. ಅವ್ರವ್ರೆ ಆಯಾ ಹಳ್ಳಿಲಿ ಕೂತು ಚರ್ಚೆ ಮಾಡಿ ಈ ಸರಿ ನಾವು ನಿಮ್ಗೆ ಕೊಡ್ತೇವೆ, ನೀವು ನಿಲ್ಬೇಕು, ನಿಮ್ಮ ಸಿಂಬಲ್ ನಮಗೆ ಬೇಕು. ಸಿಂಬಲ್ ಇನ್ನು ತಡ ದೊಡ್ಡದು. ರಾಜಕಾರಣ ಏನೇ ನಡೀತಾ ಇದೆ ಅಂತ ಹಳ್ಳಿ ಜನ ಬಹಳ ಚೆನ್ನಾಗಿ ಟಿವಿ ನೋಡಿ ತಿಳ್ಕೊಂಡಿದ್ದಾರೆ. ಅವರೇ ಅವರೇ ಕೂತ್ಕೊಂಡು ಆಯಾ ಊರಲ್ಲಿ ಸೇರ್ಕೊಂಡು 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 ಈ ಸರಿ ನಾವು ಖಂಡಿತ ನಿಮಗೆ ಗೆಲ್ಲಿಸ್ತೇವೆ. ಹಿಂದುತ್ವದ ಈಗ ಈಗ ಯಾರು ಹೇಳಿದ್ರು ಹಿಂದುತ್ವದ ಬಗ್ಗೆ ನೀವು ಬಹಳ ಗಟ್ಟಿ ಇರೋದ್ರಿಂದ ನಾವು ಖಂಡಿತ ನಿಮಗೆ ಗೆಲ್ಲಿಸ್ತೇವೆ, ನಿಮ್ಗೆ ಅನ್ಯಾಯ ಆಗಿದೆ ನಿಮ್ಗೆ ಗೆಲ್ಲಿಸ್ತೇವೆ. ಇದೇ ತರ ಮತ್ತೆ ಎಲ್ಲ ಕಡೆನೂ
ಆರ್ ಕೆ ಸಿದ್ದರಾಮಯ್ಯ ಈಶ್ವರಪ್ಪನವರು ಈ ರೀತಿ
ನಾನು ಕೇಳಿದ್ದು ಹೌದು. ಒಂದು ಕುಟುಂಬಕ್ಕೆ ಒಂದು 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 ಕುಟುಂಬಕ್ಕೆ ಒಂದು ಸೀಟು ಅನ್ನೋದು ನರೇಂದ್ರ ಮೋದಿಯವರ ಪಾಲಿಸಿ. ನಾನು ಇಲ್ಲ ಸರಿ ಇದೆ. ನಾನು ಈಗ ಎಮ್ ಎಲ್ ಎ ಅಲ್ಲ, ಎಮ್ ಎಲ್ ಸಿ ಅಲ್ಲ, ಎಂ ಪಿ ಅಲ್ಲ. ಹಾಗಾಗಿ ನನ್ ನನಗಿಲ್ಲ ಅಂದ್ರೆ ನನ್ನ ಮಗನಿಗೆ ಕೊಡಿ ಅಂತ ನಾನು yadiyurappa ನವ್ರ ಹತ್ರ ಭೇಟಿ ಮಾಡಿದ್ದು ಹೌದು. ಅವರು ನಾನೇ ಟಿಕೆಟ್ ಕೊಡಿಸ್ತೇನೆ, ನಾನೇ ಹಾವೇರಿ ಕ್ಷೇತ್ರ ಓಡಾಡಿ ಗೆಲ್ಲಿಸ್ತೇನೆ ಅಂತ ಹೇಳಿದ್ರು. ಮಾತಿಕ್ಕದ್ರು ಒಂದು ಕುಟುಂಬಕ್ಕೆ ಒಂದು ಬೇಕು ಅಂತ ಹೇಳಿದ್ನಲ್ಲ, ನಾನು ನನಗೇನು ಎಮ್ ಎಲ್ ಎ ಅಲ್ಲ, ಏನೂ ಇಲ್ಲ, ಅದಕ್ಕೋಸ್ಕರ ನಿಂತೇವೆ ನಾನು. ನನಗೀಗ ಕುಟುಂಬ ರಾಜಕಾರಣದ ವಿರುದ್ಧನೇ ನಾನು ಹೊರಟಿರೋದು. ನನ್ನ ಕುಟುಂಬ ಕುಟುಂಬದಲ್ಲಿ ಯಾರು ಎಮ್ ಎಲ್ ಎ ಎಂ P ಇಲ್ಲ. ಇದು ನನ್ನ ವಿಷಯ. ತುಂಬಾ ಜನ
ಆಲ್ರೆಡಿ ಎಷ್ಟು ಜನ ಇದರಲ್ಲಿ ಇಡೀ ರಾಜ್ಯದಲ್ಲಿ ಆಲ್ಮೋಸ್ಟ್
ಆ ತುಂಬಾ ಜನ ಅನ್ನಲ್ಲ, ನಾವು ನಾವು ಈಗ ಬರ್ತೀವಿ, ನಾವು ಜನ ಕರ್ಕೊಂಡ್ ಬರ್ತೀವಿ ಅನ್ನೋ ಒಂದ್ ಸ್ವಲ್ಪ ಕೂಡ ಸ್ವಲ್ಪ ಹೇಳ್ತಾ ಇದ್ದಾರೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾನು ನಾಮಿನೇಷನ್ ಹಾಕಂತ ಸಂದರ್ಭದಲ್ಲಿ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಯಾಕೆ ಬೇಡ. ಆದ್ರೆ ಇಡೀ ಕ್ಷೇತ್ರದಲ್ಲಿ ಕಾಂಗ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಗ್ಗೆನೇ ಸಂಪೂರ್ಣ ಅಸಮಾಧಾನ ಸಮಾಧಾನ ಇಲ್ಲ. ಎಲ್ಲರೂ ಹೇಳ್ತಿದ್ದಾರೆ ರಾಘವೇಂದ್ರ ಮತ್ತು ಗೀತಾ ಶಿವರಾಜ್ಕುಮಾರ್ ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ ಅಂತ.
ರಾಘವೇಂದ್ರ ಮತ್ತು ಗೀತಾ ಶಿವರಾಜ್.
ಹೌದು ಹೌದು, ನಾನಲ್ಲ, ನಿಮ್ಗೆ ಗೊತ್ತಿರ್ಬೇಕು, ನಮ್ಗಿಂತ ಜಾಸ್ತಿ. ನೀವು ರಾ ನೀವು ಕಮ್ಮಿ ರಾಜಕಾರಣಿಗಳಲ್ಲ ಇಲ್ಲಿರೋದು.
ಅದನ್ನ ಜನ ಒಪ್ಪಲ್ಲ. ಈ ಹೊಂದಾಣಿಕೆ ರಾಜಕಾರಣ ಯಾವುದೇ ಕಾರಣಕ್ಕೂ ಜನ ಒಪ್ಪಲ್ಲ. ಹಂಗ ಕಾಂಗ್ರೆಸ್ನಲ್ಲಿರೋರು ಕೂಡ ನಾನು ವೋಟ್ ಮಾಡ್ತೀನಿ ಅಂತ ತೀರ್ಮಾನ ತಗೊಂಡಿದ್ದಾರೆ. ಈ ಬಿಜೆಪಿ ನಂದೇ ಸ್ವಂತ ತವ್ರ ಮನೆ ಇದು. ಎಲ್ಲ ನಮ್ಮ ಕಾರ್ಯಕರ್ತರು ಪರಿಚಯ ಇದೆ ಈ ಜಿಲ್ಲೆನಲ್ಲಿ. ಕೆಲವರು ಈಗಾಗಲೇ ನನ್ನ ಜೊತೆ ಹೊರಟು ಬಿಟ್ಟಿದ್ದಾರೆ, ನೀವೆಲ್ಲ ನೋಡ್ತೀರಿ. ಇನ್ ಕೆಲವರು ನಾಮಿನೇಷನ್ ಹಾಕ್ತಾರಲ್ಲ ಅಣ್ಣ, ಕೇಂದ್ರದವ್ರು ಒಪ್ಪಿಸ್ತಾರೇನೋ ಆ ಒಂದು ಗೊಂದಲದಲ್ಲಿ ತುಂಬಾ ಜನ ಇದ್ದಾರೆ, ಅದೇ ಇದ್ದಾರೆ.
ಕಾದ್ ಕಾದ್ ನೋಡೋಣ.
ನಾಮಿನೇಷನ್ ಆಗ್ತಿದ್ದಂಗೆ ಅವರು ಎಲ್ಲ ನನ್ನ ಜೊತೆ ಬರ್ತಾರೆ.
ತಮ್ಮ ಗೆಲುವಿನ ನಂತರ ರಾಜ್ಯ ದೇಶದಲ್ಲಿ ಬಿಜೆಪಿ ಗೆದ್ರೆ ತಾವು ಹೇಳ್ತೀವಿ.
ಮೋದಿ ನನ್ನ ಕಣ ಕಣದಲ್ಲೂ ಮೋದಿನೇ, ಅದನ್ನ ತಪ್ಸಕ್ಕಾಗಲ್ಲ. ಮತ್ತೆ ಬಿ ಬಿಜೆಪಿ ನನ್ನ ತಾಯಿ, ಅದನ್ನೇ ಯಾರು ತಪ್ಸಕ್ಕಾಗಲ್ಲ. ಬಿಜೆಪಿ ನನ್ಕಿಂತ ಸ್ಟ್ರಾಂಗ್ ಯಾರಿದ್ದಾರೆ, ನನ್ಕಿಂತ ನಿಷ್ಠಾವಂತರು ಯಾರಿದ್ದಾರೆ? yadiyurappa ನವರು ಒಬ್ರು ಮಕ್ಕಳೆಲ್ಲ ಕೆಜೆಪಿಗೆ ಹೋಗ್ಬಿಟ್ರು, ಆಗ್ಲೂ ನನಗೆ ಕರೆದ್ರು, ಕುತ್ತಿಗೆ ಕೊಯ್ದ್ರು ಬಿಜೆಪಿ ಬಿಟ್ಟೋಗಲ್ಲ ಅಂದೆ. ಅವ್ರ ಧೋರಣೆ ವಿರುದ್ಧ ನಾನು.